ಸರ್ ನಮಸ್ತೆ. ಈ ರಾಮಗಿರಿ ಕ್ಷೇತ್ರದಲ್ಲಿರುವಂಥ ಶ್ರೀ ರಾಮೇಶ್ವರ ದೇವಸ್ಥಾನದ ಇತಿಹಾಸ ಮತ್ತು ಅದನ್ನು ಯಾರು ಸ್ಥಾಪನೆ ಮಾಡಿದರು, ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಬೋದಾ?
ತಿಳಿಸ್ಕೊಡ್ತೀನಿ, ಹೇಳ್ತೀನಿ. ನನ್ನ ಹೆಸರು ಶಂಕರ್ ಮೂರ್ತಿ ಅಂತ. ನಾವು ರಾಮನಗರದಿಂದ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ರಾಮರು ವನವಾಸಕ್ಕೆ ಬಂದಿದ್ದಾಗ ಕೆಲವು ವರ್ಷಗಳ ಕಾಲ ಇಲ್ಲಿದ್ದು ಈ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡದಂತೆ. ಇವರು ಪೂಜಾ ಫಲದಿಂದ ವನವಾಸದಿಂದ ಮುಕ್ತಿ ಒಂದು ಪಟ್ಟಾಭಿಷಕ್ತರಾದಾಗ ಪಟ್ಟಾಭಿಷೇಕದ ಮೂರ್ತಿನ ಸುಗ್ರೀವ ಮಹಾರಾಜ ತಗೊಂಡು ಹೋಗ್ಬೇಕಾದ್ರೆ ಈ ಕ್ಷೇತ್ರದಿಂದ ಈ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದಾಗಿಂದ ನನ್ನ ಸಂಸಾರಕ್ಕೆ ಬಂದಿದ್ದ ಕಷ್ಟಗಳ ನಿವಾರಣೆ ಆಗಿ ಮತ್ತೆ ನಾನು ಪಟ್ಟಾಭಿಷಕ್ತನಾದೆ. ನನ್ನ ಪಟ್ಟಾಭಿಷೇಕದ ಒಂದು ಮೂರ್ತಿನ ಇಲ್ಲೇ ಪ್ರತಿಷ್ಠಾಪನೆ ಮಾಡು ಅಂದ್ಬಿಟ್ಟು ಆಜ್ಞೆ ಮಾಡದಂತೆ. ಅದರಿಂದ ರಾಮನಿಂದ ಪ್ರತಿಷ್ಠಾಪನೆ ಆಗಿರೋ ಲಿಂಗಕ್ಕೆ ರಾಮೇಶ್ವರ ಅಂತ ಹೆಸರು ಬಂತು. ಸುಗ್ರೀವನಿಂದ ಪ್ರತಿಷ್ಠಾಪನೆ ಆಗಿರೋ ಪಕ್ಕದ ರಾಮನ ವಿಗ್ರಹಕ್ಕೆ ಪಟ್ಟಾಭಿರಾಮ ಅಂತ ಹೆಸರು ಬಂತು. ಈ ಕ್ಷೇತ್ರಕ್ಕೆ ಬಂದ ಮೇಲೆ ಎರಡು ದೇವರ ದರ್ಶನ ಮಾಡಿದ್ರೆ ಒಳ್ಳೆಯದು ಅನ್ನೋದು ಪ್ರತೀತಿ ಇದೆ.
ಸೊ ಇದನ್ನ ಸುಗ್ರೀವ ಶ್ರೀರಾಮದೇವರು ಪ್ರತಿಷ್ಠಾಪನೆ ಮಾಡಿ
ವನವಾಸ ಸಂದರ್ಭದಲ್ಲಿ ನಾರದ ಮಹರ್ಷಿಗಳ ಆಜ್ಞೆಯಂತೆ ಶ್ರೀರಾಮಚಂದ್ರರು ಚಿಂತಾಕ್ರಾಂತರಾಗಿದ್ದಾಗ ನಾರದ ಮಹರ್ಷಿಗಳು ಬಂದು ಹೇಳ್ತಾರೆ, ನಿಮ್ಮ ಸಂಸಾರಕ್ಕೆ ಬಂದಿರೋ ಕಷ್ಟಗಳ ನಿವಾರಣೆ ಆಗ್ಬೇಕಾದ್ರೆ ಇಲ್ಲಿ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡು ಅಂತ ಹೇಳ್ತಾರೆ. ಅವರು ಇಲ್ಲಿ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ 48 ದಿನ ಮಂಡಲ ಪೂಜೆ ಮುಕ್ತಾಯ ಆಗೋದ್ರೊಳಗಡೆ ಆಗಿ ಸೀತಾದೇವರು ಲಂಕೆಯಲ್ಲಿ ಇದ್ದಾರೆ ಅನ್ನೋದು ಕುರುಹು ಗೊತ್ತಾಗುತ್ತೆ. ಇಲ್ಲಿ 48 ದಿನ ಮಂಡಲ ಪೂಜೆ ಮುಗಿಸ್ಕೊಂಡು ರಾಮೇಶ್ವರಂಗೆ ಹೋದಾಗ ಅಲ್ಲಿ ಸಮುದ್ರ ದಾಟೋದು ಹೇಗೆ ಅಂತ ಯೋಚನೆ ಕ್ರಾಂತಲ್ಲಿದ್ದಾಗ ಅಲ್ಲೂ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಲಂಕೆಗೆ ಹೋಗಿಸು ವಾನರ ಸೇನೆಯಿಂದ ಸೇತುವೆ ನಿರ್ಮಾಣ ಆಗಿ ಸೀತಾದೇವಿಯನ್ನು ಸಂಧಿಸಿದ್ರು. ಕರ್ನಾಟಕದಲ್ಲಿ ಇದು ರಾಮೇಶ್ವರ, ತಮಿಳುನಾಡಿನಲ್ಲಿ ಅದು ರಾಮೇಶ್ವರಂ ಅಂತ ಹೆಸರು ಬಂದಿದೆ. ಇಲ್ಲಿ ಕೆಂಪೇಗೌಡರ ಆಳ್ವಿಕೆನೂ ಇದೆ. ಕೆಂಪೇಗೌಡರ ಕಾಲದಲ್ಲಿ ಸ್ವಲ್ಪ ಈ ಕಲ್ಲು ಕಂಬಗಳೆಲ್ಲ ಅಭಿವೃದ್ಧಿ ಆಯಿತು ಅನ್ನೋದು ಪ್ರತೀತಿನೂ ಇದೆ. ಈ ಕೆಂಪೇಗೌಡರು ಇಲ್ಲೇ ಇದ್ರು ಅನ್ನೋದಕ್ಕೆ ಕುರುಹುಗಾಗಿ ರಾಮದೇವರ ಬೆಟ್ಟದಿಂದ ಇಲ್ಲಿ ಮೇಲೆಯಿಂದ ಹಿಡಿದು ಕೆಳಗಡೆ ಅರ್ಕಾವತಿ ನದಿ ದಡದ ಒಳಗೆ 4 ಕೋಟೆಗಳಿದೆ. 4 ಕೋಟೆಯಲ್ಲಿ 2 ಕೋಟೆಯಲ್ಲಿ ಮಧ್ಯದಲ್ಲಿ ಒಂದು ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ರು. ಅವರು ನಿತ್ಯ ಪೂಜೆ ಮಾಡ್ತಾಯಿದ್ರು ಆಂಜನೇಯಕ್ಕೆ, ಅದಕ್ಕೆ ಕೋಟೆ ಆಂಜನೇಯ ಅಂತಲೇ ಹೆಸರು ಬಂದಿದೆ.
ಸರ್, ಮತ್ತೆ ಈಗ ಅಯೋಧ್ಯೆ ಪ್ರತಿಷ್ಠಾಪನೆ, ರಾಮರ ಪ್ರತಿಷ್ಠಾಪನೆ ಆಗ್ತಿದೆ ಅಯೋಧ್ಯೆಯಲ್ಲಿ. ಈ ಸಂದರ್ಭದಲ್ಲಿ ಇಲ್ಲಿನ ಏನಾದ್ರು ವಿಶೇಷ ಕಾರ್ಯಕ್ರಮ?
ಇಲ್ಲಿನ ವಿಶೇಷ ಕಾರ್ಯಕ್ರಮ ಅಂತಂದರೆ ಬೆಳಿಗ್ಗೆ 6 ಗಂಟೆಗೆ ಪೂಜೆ ಶುರುವಾಗುತ್ತೆ. ಶ್ರಾವಣ ಮಾಸದಲ್ಲಿ ಶುರುವಾದಂಗೆ ಬೆಳಿಗ್ಗೆ 6 ಗಂಟೆಗೆ ನಮ್ಗಾಗಲೇ ಇದು ಬಂದ್ಬಿಟ್ಟು ವಿಚಾರಗಳು ಬಂದಿದೆ. 6 ಗಂಟೆಗೆ ದೇವಸ್ಥಾನ ಓಪನ್ ಆಗಿರಬೇಕು ಅಂತ ಹೇಳಿದ್ದಾರೆ. 6 ಗಂಟೆಗೆ ಓಪನ್ ಆಗಿ ಎಲ್ಲ ಪೂಜೆ ಹವನ ಮತ್ತು ಹೋಮ ಎಲ್ಲ ಮುಗಿದ ಮೇಲೆ 9 ಗಂಟೆ ಮೇಲೆ ಭಜನೆಗಳು ಶುರುವಾಗುತ್ತೆ. ಮಾಮೂಲಿ ದೇವ್ರಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಕಾರ್ಯಕ್ರಮ ಇರುತ್ತೆ. ಮಾಮೂಲಿ ನಿತ್ಯದಂತೆ ದಾಸೋಹಗಳು, ಎಲ್ಲರಿಗೂ ತೀರ್ಥ ಪ್ರಸಾದ ಎಲ್ಲ ಇರುತ್ತೆ.
ಸರ್, ನಾವು ಬರ್ತಾ ಕೂಡ ನೋಡಿದ್ವಿ, ರಸ್ತೆ ಎಲ್ಲ ತುಂಬಾ ಹಾಳಾಗಿದೆ, ಮತ್ತು ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇದಕ್ಕೆ ನಿಮ್ಮ ಸರ್ಕಾರದ ಮನವಿ ಏನು?
ಇದಕ್ಕೆ ಸರ್ಕಾರದ ಮನವಿ ಅಂತಂದರೆ ಇಲ್ಲಿ ಬಂದಿದ್ದ ನಮ್ಮ ಜಿಲ್ಲಾಧಿಕಾರಿಗಳು ಗಮನಕ್ಕೂ ತಂದವು ನಾವು, ಈ ಥರ ಇದೆ ಸಾಲದಕ್ಕೆ ನಾವು ಬರೀ ಕೈಯಲ್ಲಿ ಬರ್ಬೇಕಾದ್ರೆ ಕಷ್ಟ ಆಗುತ್ತೆ, ಎಂಥದ್ರಲ್ಲಿ ನಾವು ಅರ್ಚಕರಾದ ನಾವು ದೇವಸ್ಥಾನದ ಪೂಜಾ ಸಾಮಗ್ರಿಗಳು ಪ್ರಸಾದದಿಂದಲೂ ನಾವು ಅಲ್ಲಿಂದ ತರಬೇಕು, ಎಷ್ಟೋ ಸಲ ನಾವೇ ಬಿದ್ದುಬಿಟ್ಟಿದ್ದೀವಿ ಅಲ್ಲಿ, ಹೀಗಿರ್ಬೇಕಾದ್ರೆ ಸ್ವಲ್ಪ ನೋಡಿ ಅಂದ್ಬಿಟ್ಟು ನಾನೇ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದೆ. ಸದ್ಯದಲ್ಲೇ ಮಾಡಿಸ್ತೀನಿ, ಒಂದೊಂದು 2 ತಿಂಗಳೊಳಗಡೆ ನಾನು ರೆಡಿ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟರು. ಸಾಲದಕ್ಕೆ ನಮ್ಮ ರಾಮನಗರದ ಶಾಸಕರಾದ ಇಕ್ಬಾಲ್ ಹುಸೇನ್ ಅವ್ರ ಗಮನಕ್ಕೂ ತಂದಿದ್ದೀವಿ ಈ ವಿಚಾರನ. ಅವರು ನಾನು ಮಾಡ್ತೀನಿ, ರಾಮೋತ್ಸವನೇ ಮಾಡ್ತೀನಿ ನಾನು ರಾಮನಗರದಲ್ಲಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡಿ. ನೀವು ಮೇಲ್ಗಡೆ ಬೆಟ್ಟದ್ದು ಗಮನ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರೂ ಪರವಾಗಿಲ್ಲ, ಜನಗಳು ಬರೋದಕ್ಕೆ ರಸ್ತೆಗಳು ಮಾಡಿಕೊಟ್ಬಿಡಿ ಫಸ್ಟು. ಅದೇ ಬಂದರೆ, ಯಾಕೆಂದರೆ ಅದರಲ್ಲೂ ಮಳೆ ಬಂದ್ಬಿಡ್ತು ಅಂತಂದರೆ ಇವಾಗ ಹಾಕಿರೋ ಮಣ್ಣೆಲ್ಲ ಇದಾಗೋಗ್ಬಿಡುತ್ತೆ. ಎಷ್ಟೋ ಜನ ಸ್ಕೂಟ್ರಿಂದ ಬಿದೋಗ್ಬಿಟ್ಟಿದ್ದಾರೆ. ಆ ಥರ ಅವಘಡ ಆಗಿ ತೊಂದರೆ ಆಗೋಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಂಡು ರಸ್ತೆ ರೆಡಿ ಮಾಡಿಕೊಡ್ಲಿ, ಇನ್ನು ಉಳ್ದಿದ್ದು ನಿಧಾನಕ್ಕೆ ಮಾಡಿಕೊಳ್ಳಿ, ತೊಂದರೆ ಏನಿಲ್ಲ ನಮಗೆ. ಎಷ್ಟೇ ವರ್ಷ ಕಾದಿದ್ದೀವಿ, ಇನ್ನೂ ಸ್ವಲ್ಪ ದಿನ ಕಾಯ್ತೀವಿ. ಸಾಲದಕ್ಕೆ ದೇವಸ್ಥಾನದ ಅಭಿವೃದ್ಧಿ ಆಗೋ ಟೈಮಲ್ಲಿ 2015ನೇ ಇಸ್ವಿ ಆಗಸ್ಟ್ 15ನೇ ತಾರೀಕು ಅಭಿವೃದ್ಧಿ ಮಾಡ್ಬೇಕಾದ್ರೆ ಹಳೆ ದೇವಸ್ಥಾನ ಆಗಿತ್ತು. ಇದನ್ನು ಅಭಿವೃದ್ಧಿ ಮಾಡ್ಬೇಕಾದ್ರೆ ಇಲ್ಲಿ ನೋಡ್ರಿ, ಈ ಕಲ್ಲಿ ಕಂಬದಲ್ಲಿ ಆಂಜನೇಯ ಕಾಣಿಸ್ಕಂತು. ಆ ಆಂಜನೇಯ ನೋಡ್ರಿ, ಆ ಎದೆ ಭಾಗ ಕಾಲು ಭಾಗ ಎರಡೂನೇ ಸ್ವಲ್ಪ ಮುಂದೆ ಬರ್ತಾ ಇದೆ, ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಅದು. ಅದಕ್ಕೆ ಅಭಯ ಆಂಜನೇಯ ಅಂತ ಕರಿತೀವಿ. ಬೆಳೀತಾ ಇದೆ ಮೇಡಮ್. ಅದು ಗೋಡೆ ಕಟ್ಬಿಟ್ಟಿದ್ರು, ಪೂರ್ತಿ ಗೋಡೆ ಕಟ್ಬಿಟ್ಟು ಇಷ್ಟಿಷ್ಟು ಎತ್ತರ ಜಗಲಿ ಮಾಡಿದ್ರು. 3 ಸ್ಟೆಪ್ಪು ಮಾಡಿ ನಾವು ಗರ್ಭಗುಡಿಗೆ ಹೋಗ್ಬೇಕಾಗಿತ್ತು. ಆ ಥರ ಸಿಮೆಂಟ್ ಗಾರೆ ಥರ ಮಾಡಿದರು. ಆ ಜಗಲಿ ತೆಗೆದು ಪ್ರಾಂಗಣನ ಅಗಲ ಮಾಡಿ ಸ್ವಲ್ಪ ಜನಗಳು ಕೂತ್ಕೊಳ್ಳೋದಕ್ಕೆ, ಏನಾದ್ರು ಪೂಜೆ ಗೀಜೆ ಹೋಮ ಮಾಡೋದಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಆ ಜಗಲಿ ತೆಗೆದಾಗ ಅಲ್ಲಿ ಗೋಡೆಯನ್ನ ಎಲ್ಲ ತೆರವು ಮಾಡಿದಾಗ ಅಲ್ಲಿ ಆಂಜನೇಯ ಕಾಣಿಸ್ಕೊಂತು. ಅದು ನೋಡ್ರಿ, ನೀಟಾಗಿ ರೂಪನೇ ಕಾಣಿಸ್ಕೊಂತೀವಿ. ಬೇರೆ ಕಲ್ಲುಗಳೆಲ್ಲ ಕಾಣ್ತಾ ಇದೆಯಲ್ಲ, ಆ ಥರದ್ದು ಏನೂ ಕಾಣ್ತಾ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಬಾಲದ ರೂಪದಲ್ಲಿ ಒಂಚೂರು ಕಾಣಿಸ್ಕೊಂತು. ಅದಕ್ಕೆ ಮೆತ್ತಿದ್ದ ಸಿಮೆಂಟನ್ನೆಲ್ಲ ತೆಗಿತಾ ಬಂದಿದ್ದಕ್ಕೆ ನೋಡ್ರಿ, ಅದಕ್ಕೆ ಪೂರ್ತಿ ಆಂಜನೇಯನ ರೂಪನೇ ಬಂತು. ಎದೆ ಭಾಗ ಕಾಲು ಭಾಗ ಅವೆಲ್ಲ ದಪ್ಪ ಆಗ್ತಾ ಇದೆ, ಮುಂದಕ್ಕೆ ಬೆಳೀತಾ ಇದೆ ಅದು. ಅದಕ್ಕೂ ನಿತ್ಯ ಎಳ್ಳೆಣ್ಣೆ ಹಚ್ಚಿ ಮಾಮೂಲಿ ಅಭಿಷೇಕ ಪೂಜೆ ಎಲ್ಲ ನಡೀತಾ ಇದೆ. ಸಾಲದಕ್ಕೆ ಶ್ರಾವಣ ಮಾಸದಲ್ಲಿ ಮತ್ತೆ ವಿಶೇಷ ಪೂಜೆಗಳಿರುತ್ತೆ. ಬೆಳಗ್ಗೆಯಿಂದನೇ ಪೂಜೆ ಶುರುವಾಗುತ್ತೆ. ಶ್ರಾವಣ ಶನಿವಾರದಲ್ಲಿ, ಶಿವರಾತ್ರಿಯಲ್ಲೂ ಪೂಜೆ ಇರುತ್ತೆ. ವಿಶೇಷ ದಿನ ಕಾರ್ತಿಕ ಮಾಸದಲ್ಲಿ ಅಂತ ರಾತ್ರಿ ದೀಪೋತ್ಸವದಿಂದನೂ ಇದೆ. ಅಕ್ಕಪಕ್ಕದ ಹಳ್ಳಿಯವರೆಲ್ಲರೂ ಬರ್ತಾರೆ, ಬಂದು ಪೂಜೆಗೆಲ್ಲ ಪಾಲ್ಗೊಳ್ತಾರೆ. ರಾತ್ರಿ 9 ಗಂಟೆ 10 ಗಂಟೆ ತನಕನೂ ಎಲ್ಲರೂ ಹೆಂಗಸರು ಮಕ್ಕಳು ಎಲ್ಲರೂ ಬರ್ತಾರೆ. ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ರಾತ್ರಿ 10 ಗಂಟೆಗೆ ಎಲ್ಲ ಇಳಿತೀವಿ ನಾವು. ಅಮಾವಾಸ್ಯೆ ದಿನ ಪೂಜೆನೂ ಇರುತ್ತೆ. ಸಂಕ್ರಾಂತಿ, ಶಿವರಾತ್ರಿ ದಿನ ಎಲ್ಲ ವಿಶೇಷ ಪೂಜೆ ಇರುತ್ತೆ. ಸ್ವಲ್ಪ ಇನ್ನೂ ಬೆಟ್ಟ ಅಭಿವೃದ್ಧಿ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ ಅನ್ನೋದಕ್ಕೆ ಸ್ವಲ್ಪ ಎಲ್ಲ ಗಮನ ಹರಿಸಿ 4 ಜನಕ್ಕೆ ಅನುಕೂಲ ಆಗಲಿ ಅಂತ.
ಇನ್ನು ಹೆಚ್ಚಿನ ಸಂಖ್ಯೆ ಪ್ರವಾಸಿಗರು. ಖಂಡಿತ.
ಒಳ್ಳೆಯದಾಗಲಿ, ಆಯ್ತು.